Hello guys, welcome back my YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಸೊಪ್ಪು ಸಾಂಬಾರು. ಸೊಪ್ಪು ಮತ್ತು ಹಸಿ ತಡ್ನಿ ಕಾಳು ಹಾಕಿ ಸಾಂಬಾರು ಮಾಡ್ತಿದ್ದೀನಿ ಗೈಸ್. ಈ ಸಾಂಬಾರು ಹಾಸನ ಶೈಲಿಯಲ್ಲಿ ಮಾಡ್ತಿದ್ದೀನಿ. ನಮ್ಮ ಹಸ್ಬೆಂಡ್ಗಂತೂ ನಾನು ಮಾಡೋ ಸೊಪ್ಪು ಸಾಂಬಾರು ತುಂಬಾ ಇಷ್ಟ. ನಾನಿಲ್ಲಿ
ದಂಟೆ ಸೊಪ್ಪನ್ನು ಕಟ್ ತೊಗೊಂಡಿದ್ದೀನಿ ಮತ್ತು ಚಿಲ್ಕರ್ವೆ ಸೊಪ್ಪನ್ನ ಒಂದು ಕಟ್ ತೊಗೊಂಡಿದ್ದೀನಿ. ಇದನ್ನ ನೀಟಾಗಿ ಬಿಡಿಸ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕೈಯಲ್ಲಿ ಬಿಡಿಸ್ಕೊಂಡ್ರೂ ಆಗುತ್ತೆ, ಇಲ್ಲ ಚಾಕುವಿಂದ ಕಟ್ ಮಾಡ್ಕೊಂಡ್ರೂ ಆಗುತ್ತೆ. ಚಿಲ್ಕರ್ಕೆ ಸೊ ಚಿಲ್ಕರ್ವೆ ಸೊಪ್ಪನ್ನ ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಬೋಸಿಗೆ ಮಿಕ್ಸ್ ಮಾಡಿಕೊಂಡು ಇದು ನೀಟಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೋಬೇಕು ಗೈಸ್, ಯಾಕಂದರೆ ಮಣ್ಣೆಲ್ಲ ಇರುತ್ತಲ್ವ, ಸೊ ಹಾಗಾಗಿ. ಆಮೇಲೆ ತಡ್ನಿಕಾಳನ್ನ ನೋಡಿ, ಹಲಸಂದೆ ಕಾಳು ಅಂತ ಹೇಳ್ತಾರೆ ಬ್ಯಾಂಗ್ಳೂರು ಸೈಡು, ನಮ್ಮ ಸೈಡು ತಡ್ನಿಕಾಳು ಹೇಳ್ತಾರೆ. ಸೊ ಇದನ್ನೆಲ್ಲ ನಾನು ಬಿಡಿಸಿಟ್ಕೊಂಡಿದ್ದೀನಿ. ಅದಾದಮೇಲೆ ನೀರನ್ನ ಬಿಸಿಯಾಗಿಟ್ಟು ಕುಕ್ಕರ್ಗೆ ಫಸ್ಟು ತಡ್ನಿಕಾಳು ಹಾಕ್ತಿದ್ದೀನಿ ನಾನು. ಅದು ಸ್ವಲ್ಪ ಬೇಯಬೇಕಾಗುತ್ತೆ, ಯಾಕಂದರೆ ಸೊಪ್ಪು ಬೇಗನೆ ಬೆಂದೋಗ್ಬಿಡುತ್ತಲ್ಲ. ಸೊ ಹಂಗಾಗಿ ಒಂದು ಐದು ನಿಮಿಷ ಆದಮೇಲೆ ಸೊಪ್ಪು ಹಾಕ್ಕೊಂಡು ನೀಟಾಗಿ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಒಂದು ಚೂರೇ ಚೂರು ಉಪ್ಪು ಹಾಕಬೇಕು ಗೈಸ್. ಅಂದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು ಗೈಸ್. ಐದು ನಿಮಿಷ ಬೇಯಿಸಾದಮೇಲೆ ಐದು ನಿಮಿಷ ಬೇಯಿಸಾದಮೇಲೆ ನೋಡಿ ಅರ್ಧ ಬೆಂದೋಗಿದೆ. ಈ ಅರ್ಧ ಬೆಂದಿರೋ ಟೈಮಲ್ಲಿ ನಾನು ಒಂದು ಟೊಮೆಟೊ ಹಾಕ್ತಿದ್ದೀನಿ ಗೈಸ್. ಈ ಟೊಮೆಟೊನ ಬೇಯಿಸ್ಕೋಬೇಕು. ಮತ್ತು ಹಸಿಮೆಣ್ಸಿಕಾಯಿ ಹಸಿಮೆಣ್ಸಿಕಾಯಿ ಕೂಡ ಬೇಯಿಸ್ಕೋಬೇಕು. ಇದನ್ನು ಅರ್ಧ ಸೊಪ್ಪು ಅರ್ಧ ಬೆಂದಿರಬೇಕಾದ್ರೆ ಹಾಕಿ ಬೇಯಿಸ್ಕೊಂಡ್ರೆ ನೀಟಾಗಿ ಬೇಯುತ್ತೆ. ಈ ಥರ ಬೇಯಿಸೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ ಗೈಸ್, ಸಿಕ್ಕಾಪಟ್ಟೆ ಟೇಸ್ಟಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಇವಾಗ ಸೊಪ್ಪು ಮತ್ತು ಕಾಳು ಮತ್ತು ಟೊಮೆಟೊ ಹಸಿಮೆಣ್ಸಿಕಾಯಿ ಎಲ್ಲ ಬೆಂದಿದೆ. ಇವಾಗ ಸಪ್ರೇಟ್ ಮಾಡ್ಕೋಬೇಕು ಗೈಸ್. ನೋಡಿ ಈ ಥರ ಸಪ್ರೇಟ್ ಮಾಡ್ಕೋಬೇಕು. ಟೊಮೆಟೊನ ತೆಗೆದಿಟ್ಕೊಬಿಟ್ಟು ನೆಕ್ಸ್ಟು ನಾನು ಸಾಂಬಾರು ಸಾಂಬಾರು ಮಾಡೋಕ್ಕೆ ನೀರು ಮತ್ತು ಸೊಪ್ಪುಗಳನ್ನ ಸಪ್ರೇಟ್ ಮಾಡ್ತಿದ್ದೀನಿ ಗೈಸ್. ಈ ಥರ ಒಂದು ಇದಕ್ಕೆ ಹಾಕಿ ಸಪ್ರೇಟ್ ಮಾಡಿಕೊಂಡ್ರೆ ಆಯಿತು. ನೀಟಾಗಿ ನೀರೆಲ್ಲ ಸೋರ್ಬಿಡುತ್ತೆ. ಆವಾಗ ಆ ನೀರನ್ನೇ ನಾನು ಬಸ್ಸಾಂಬಾರು ಮಾಡೋಕ್ಕೆ ಯೂಸ್ ಮಾಡ್ತೀನಿ. ನೋಡಿ ಇದರಿಂದ ನಾನು ಹಸಿಮೆಣ್ಸಿಕಾಯಿನ ಎತ್ಕೋತೀನಿ. ಇವಾಗ ನೀರು ನೀರೆಲ್ಲನೂ ಸಪ್ರೇಟ್ ಮಾಡಿಕೊಂಡು ಈ ನೀರನ್ನ ಸಾಂಬಾರಿಗೆ ಯೂಸ್ ಮಾಡ್ಕೋಬೇಕು. ಇದು ನನಗೆ ಸೈಡಲ್ಲಿ ಎತ್ತಿಟ್ಟಿರಿ. ಮತ್ತು ಇದು ಮಸಾಲೆಗೆ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ನಾನು ಹುರ್ಕೋತಿದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೋಬೇಕು ಗೈಸ್, ಯಾ ಎಣ್ಣೆ ಏನು ಯೂಸ್ ಮಾಡೋಕೆ ಹೋಗ್ಬೇಡಿ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಹಸಿ ಒಬ್ಬೊಬ್ಬರು ಹಸಿದಾಗ ಹಾಕ್ತಾರೆ, ನಂಗೆ ಹಸಿ ಆಗಿದ್ರೆ ಅಷ್ಟು ಇಷ್ಟ ಆಗಲ್ಲ. ಸೊ ಇದನ್ನು ಊರುಗಳ ಕಡೆ ಬೆಂಕಿಯಲ್ಲಿ ಸುಟ್ಕೋತಾರೆ, ಅದಿನ್ನೂ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಬೆಂಗಳೂರಲ್ಲಿ ಬೆಂಕಿ ಎಲ್ಲ ನಮಗೆ ಸಿಗಲ್ವಲ್ಲ, ಸೊ ಹಾಗಾಗಿ ನಾನು ಗ್ಯಾಸ್ ಮೇಲೆ ಹುರ್ಕೋತಾ ಇದ್ದೀನಿ ಒಂದು ತವ ಇಟ್ಬಿಟ್ಟು. ಮಸಾಲೆಗೆ ಟೊಮೆಟೊ ಆಗಿದೆ ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ.
ಅದಾದಮೇಲೆ ಹಸಿಮೆಣ್ಸಿಕಾಯಿ ಬೇಯಿಸ್ಕೊಂಡಿದ್ನಲ್ಲ, ಆ ಹಸಿಮೆಣ್ಸಿಕಾಯಿನ ಹಾಕ್ಕೋತಿದ್ದೀನಿ ಗೈಸ್. ಇದೆಲ್ಲ ಸ್ವಲ್ಪ ತಣ್ಣಗಾಗಬೇಕು, ಹಾಗಾಗಿ ನಾನು ಪ್ಲೇಟಲ್ಲಿ ಇಟ್ಕೋತಿದ್ದೀನಿ. ಇದು ಇದಕ್ಕೇ ಒಂದೆರಡು ಸ್ಪೂನ್ ಸೊಪ್ಪು ಮತ್ತು ಕಾಳು ಹಾಕ್ಕೋಬೇಕು. ಸೊಪ್ಪು ಕಾಳು ಹಾಕಲ್ಲ ಒಬ್ಬೊಬ್ಬರು, ಸೊ ನಾನು ಹಾಕೋತೀನಿ, ಚೆನ್ನಾಗಿರುತ್ತೆ. ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಸಾಂಬಾರು ಗಟ್ಟಿ ಕೂಡ ಬರುತ್ತೆ. ಹಾಗಾಗಿ ಒಂದೆರಡು ಸ್ಪೂನ್ ಸೊಪ್ಪು ಮತ್ತು ಕಾಳು ಹಾಕೋತೀನಿ. ಇವಾಗ ನಾವು ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಯೂಸ್ ಮಾಡಬೇಕು. ಒಂದು ಸ್ವಲ್ಪ ತೆಂಗಿನಕಾಯಿ, ಅದಾದಮೇಲೆ ಸೊಪ್ಪು, ಕಾಳು ಮತ್ತು ಟೊಮೆಟೊ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಜಾರಿಗೆ ಹಾಕೋಬೇಕಾಗುತ್ತೆ ಗೈಸ್. ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೋಬೇಕಾಗುತ್ತೆ ಇದಕ್ಕೆ. ಕೊತ್ತಂಬರಿನ ಸೇರಿಸ್ಕೊಂಡಾದ್ಮೇಲೆ ಸ್ವಲ್ಪ ಜೀರಿಗೆ ಸೇರಿಸ್ಕೋಬೇಕು. ಜೀರಿಗೆನ ಸೇರಿಸ್ಕೊಂಡು ಇಷ್ಟನ್ನು ನೀಟಾಗಿ ಮಸಾಲೆನ ರುಬ್ಕೋಬೇಕು ಗೈಸ್. ಬನ್ನಿ ರುಬ್ಕೊಬರೋಣ. ಇದನ್ನ ರುಬ್ಬೋಣ ಇವಾಗ. ನೋಡಿ, ಈ ಥರ ನೀಟಾಗಿ ರುಬ್ಕೋಬೇಕಾಗತ್ತೆ ಗೈಸ್. ನಾನು ತುಂಬ ನುಣ್ಣಗೇನು ರುಬ್ಬಿಲ್ಲ ಅಂತ ದಪ್ಪನೂ ನುಬ್ ರುಬ್ಬಿಲ್ಲ, ಮೀಡಿಯಮಾಗಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಅದೇ ಕುಕ್ಕರ್ಗೆ ಇವಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಒಗ್ಗರಣೆ ಮಾಡ್ಕೊ ಸಾಸಿವೆ ಮತ್ತು ಕರಿಬೇವು, ಈರುಳ್ಳಿ ಎಲ್ಲನೂ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು ಗೈಸ್. ಇದು ಈರುಳ್ಳಿ ಬಂದು ಗೋಲ್ಡನ್ ಕಲರ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಫ್ರೈ ಆಗಿದೆ. ಇವಾಗ ಈರುಳ್ಳಿ ಈ ಥರ ಗೋಲ್ಡನ್ ಕಲರ್ ಆಗಿರಬೇಕಾದ್ರೆ ನಾವು ರುಬ್ಬಿರೋ ಮಸಾಲೆನ ಸೇರಿಸ್ಕೊಂಡು ಒಗ್ಗರಣೆಗೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಈ ನಾವು ರುಬ್ಬಿರೋ ಮಸಾಲೆ ಏನಿದೆ ಅದು ಒಂದು ಎರಡು ನಿಮಿಷ ಒಗ್ಗರಣೆಲೆ ಎಣ್ಣೆಲಿ ಬೇಯಬೇಕಾಗುತ್ತೆ ಗೈಸ್. ಇದು ಹಾಕಬೇಡಿ ನೀರನ್ನ ಒಂದೇ ಸಲ, ಇದು ಒಂದು ಎರಡು ನಿಮಿಷ ಆಗಲಿ. ಎರಡು ನಿಮಿಷ ಆಗಾದಮೇಲೆ ಒಗ್ಗರಣೆ ಮಾಡಬೇಕಾದ್ರೆ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಜಾಸ್ತಿ ಉರಿ ಇಟ್ಕೊಂಡ್ರೆ ಅದು ಉಕ್ ಹಾರುತ್ತೆ ಮೇಲೆ, ಸಿಡಿದು ಬಿಡುತ್ತೆ ಗೋಡೆಗೆಲ್ಲ, ಸ್ಟವ್ ಮೇಲೆಲ್ಲ. ಸೊ ಹಂಗಾಗಿ ಮೀಡಿಯಮಲ್ಲಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಎರಡು ನಿಮಿಷ ಆಗಿದೆ. ಇವಾಗ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನೀರು ಹಾಕ್ಕೊಂಡು ಈ ಮಸಾಲೆಗೆ ಸೇರಿಸ್ಕೋಬೇಕಾಗತ್ತೆ. ಸೊಪ್ಪು ಕಾಳು ಸಪ್ರೇಟ್ ಮಾಡಿದ್ವಲ್ಲ, ಆ ನೀರನ್ನ ಸೇರಿಸ್ಕೊತಿದ್ದೀನಿ. ಇವಾಗ ಸಾಂಬಾರು ತಿಕ್ನೆಸ್ನ ನೋಡಿ, ಸಾಂಬಾರು ಯಾವ ಹದಕ್ಕೆ ಗಟ್ಟಿ ಬೇಕೋ ಆ ಹದಕ್ಕೆ ನೀವು ನೀರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಗೈಸ್. ನೋಡಿ, ಈ ಥರ ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ನಿಮ್ಗೆ ಯಾವ ಹದಕ್ಕೆ ಬೇಕು, ಸಾಂಬಾರು ಗಟ್ಟಿಗೆ ಬೇಕಾ ಅಥವಾ ತೆಳ್ಳಗಿರ್ಬೇಕಾ ನೋಡ್ಕೊಳ್ಳಿ. ತೆಳುವಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿರಬೇಕು ಗೈಸ್ ಈ ಸೊಪ್ಪು ಸಾಂಬಾರು, ಬಸ್ ಸಾಂಬಾರು. ಸೊ ಒಂದು ಸ್ವಲ್ಪ ಸ್ವಲ್ಪ ನೀರು ಬೇಕನ್ನಿಸ್ತು, ಅದನ್ನು ನಾನು ನೀರು ಸೇರಿಸ್ಕೊಂಡು ಮತ್ತು ಮಿಕ್ಸ್ ಮಾಡ್ಕೊತಿದ್ದೀನಿ.
ಇಷ್ಟೇ ಗೈಸ್ ಸಾಂಬಾರು ಮಾಡೋದು. ತುಂಬ ಅಂದರೆ ತುಂಬ ಈಸಿ, ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ನಾವು ಹಾಸನ ಸೈಡ್ ಮಾಡುವಂಥ ಸಾಂಬಾರು. ನಮ್ಮ ಹಾಸನ ಸೈಡು, ಹೊಳೆ ನರಸೀಪುರ ಸೈಡ್ ಇದೇ ಥರ ಸಾಂಬಾರು ಮಾಡೋದು. ನೋಡಿ, ಒಂದೆರಡು ನಿಮಿಷ, ಒಂದು ಐದು ನಿಮಿಷ ಕುದಿಸಿದ್ರೆ ಆಯಿತು. ಒಂದು ಐದು ನಿಮಿಷ ಕುದಿಸಾದ್ಮೇಲೆ ಈ ಥರ ಕುದಿ ಬಂದರೆ, ಒಂದೆರಡು ಕುದಿ ಬಂದರೆ ಸಾಕು, ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಸಾಂಬಾರು ಘಮ ಘಮ ಅಂತ ಪರಿಮಳ ಬರ್ತಿದೆ. ಇದು ಇದ್ರ ಜೊತೆ ಮುದ್ದೆ ಮತ್ತು ರೈಸು, ತುಪ್ಪ ಹಾಕ್ಕೊಂಡು ಅಥವಾ ರೈಸಿಗೆ ಬೆಣ್ಣೆ ಅಥವಾ ತುಪ್ಪ ಈ ಸೊಪ್ಪು ಸಾಂಬಾರು ಜೊತೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಗೈಸ್. ಒಂದ್ಸಲ ಟ್ರೈ ಮಾಡಿ ಗೈಸ್. ನಾನು ಹೇಳೋದಲ್ಲ, ನೀವು ಟ್ರೈ ಮಾಡಿ ಗೊತ್ತಾಗುತ್ತೆ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಇನ್ನು ನಮ್ಮ ಹಾಸನ್ ಶೈಲಿ ಅಡುಗೆನ ನಾನು ಶೇರ್ ಮಾಡ್ತಿರ್ತೀನಿ ಈ ಚಾನಲಲ್ಲಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching guys.